ನಮಸ್ಕಾರ, Siri Gnaana ಚಾನಲ್ಗೆ ಸುಸ್ವಾಗತ. ನಿಮ್ಮ ಜ್ಞಾನವನ್ನು ಹೆಚ್ಚಿಸುವ ಪಯಣ ಇಲ್ಲಿಂದ ಆರಂಭ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಅದೃಷ್ಟದಿಂದ ಬಂದದ್ದು ಅಹಂಕಾರವನ್ನು ಕೊಡುತ್ತದೆ. ಬುದ್ಧಿವಂತಿಕೆಯಿಂದ ಗಳಿಸಿದ್ದು ಸಂತೋಷವನ್ನು ಕೊಡುತ್ತದೆ. ಕಷ್ಟಪಟ್ಟು ಗಳಿಸಿದ್ದು ತೃಪ್ತಿಯನ್ನು ಕೊಡುತ್ತದೆ. ಅರ್ಥ ಮಾಡಿಕೊಳ್ಳುವ ಮನಸ್ಸು, ಕ್ಷಮಿಸುವ ಗುಣ, ಕೈ ಚಾಚುವ ಸ್ನೇಹ, ಸಂತೈಸುವ ಹೃದಯ ಇವೇ ನಮ್ಮ ಜೀವನಕ್ಕೆ ನಿಜವಾದ ಆಸ್ತಿಗಳು. ಅವಕಾಶ ಎನ್ನುವುದು ಮಳೆಯಂತೆ, ಅದು ಸುರಿಯುವಾಗಲೇ ನಾವು ನೆನೆಯಬೇಕು. ನಾವು ನೆನೆಯಬೇಕೆಂದುಕೊಂಡಾಗ ಅದು ಸುರಿಯುವುದಿಲ್ಲ. ಆಕ್ಷೇಪಗಳಿಗೆ ಹೆದರಿ ಗುರಿಯನ್ನು ಬಿಟ್ಟು ಬಿಡಬೇಡಿ. ಒಮ್ಮೆ ಗುರಿಯನ್ನು ತಲುಪಿದ ಮೇಲೆ ಆಕ್ಷೇಪಗಳೆಲ್ಲ ಹೊಗಳಿಕೆಗಳಾಗಿ ಮಾರ್ಪಡುತ್ತವೆ. ಇಲ್ಲಿ ಬಳಸುವವರೇ ಹೊರತು ಅಗತ್ಯಕ್ಕೆ ನೆರವಾಗುವವರು ಯಾರೂ ಇರುವುದಿಲ್ಲ, ನೆನಪಿಟ್ಟುಕೋ. ಎಲ್ಲಿ ಕೇಳಿದ ಮಾತುಗಳು ಅಲ್ಲೇ ಮರೆಯಬೇಕು. ಇಲ್ಲಿನವು ಅಲ್ಲಿ, ಅಲ್ಲಿನವು ಇಲ್ಲಿ ಹೇಳುವುದರಿಂದ ಜೀವನಗಳು ನಾಶವಾಗುತ್ತವೆ. ಎಷ್ಟೋ ಜನರ ಎಂಜಲಿನಿಂದ ತೊಯ್ದರೂ ನಾವು ಅಶುದ್ಧವೆಂದು ಭಾವಿಸಿದ ಒಂದೇ ಒಂದು ವಸ್ತು ಹಣ ಮಾತ್ರ. ಒಂದು ಮೆಟ್ಟಿಲು ಏರಿದ ತಕ್ಷಣ ಮಾತಿನಲ್ಲಿ, ನೋಟದಲ್ಲಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬಂತೆಂದರೆ ಆ ದೇವರು 10 ಮೆಟ್ಟಿಲು ಕೆಳಗೆ ಇಳಿಸುತ್ತಾನೆ. ಒಬ್ಬ ವ್ಯಕ್ತಿ ಉನ್ನತ ಸ್ಥಾನದಲ್ಲಿದ್ದಾನೆ ಎಂದರೆ ಅವನು ಎಷ್ಟೋ ಕಠಿಣ ಪರೀಕ್ಷೆಗಳನ್ನು ಎದುರಿಸಿ ನಿಂತಿದ್ದಾನೆ ಎಂದರ್ಥ. ಕಷ್ಟ ಬಾರದಿದ್ದರೆ ಸುಖದ ಬೆಲೆ ತಿಳಿಯುವುದಿಲ್ಲ. ಸುಖಕ್ಕೆ ಮಾತ್ರ ಅಭ್ಯಾಸವಾದರೆ ಕಷ್ಟ ಬಂದಾಗ ಏನು ಮಾಡಬೇಕೆಂದು ತಿಳಿಯುವುದಿಲ್ಲ. ಕೆಲವರಿಗೆ ನಾವು ಹೇಳುವ ಉತ್ತರಕ್ಕಿಂತ ಕಾಲ ಹೇಳುವ ಉತ್ತರ ಸರಿಯಾಗಿರುತ್ತದೆ. ಕೆಲವೊಮ್ಮೆ ವಿರುದ್ಧವಾಗಿ ಮಾತನಾಡಬೇಕು, ಕೆಲವರ ನಿಜ ಸ್ವರೂಪಗಳು ಹೊರಬರುತ್ತವೆ. ಕೋಟಿಗಳನ್ನು ಕೂಡಿಸಿ ಹೊಟ್ಟೆ ತುಂಬ ತಿನ್ನಲಾರದವರಿಗಿಂತ ಕಷ್ಟವನ್ನು ನಂಬಿ ಹೊಟ್ಟೆ ತುಂಬ ತಿನ್ನುವವರು ಎಷ್ಟೋ ಅದೃಷ್ಟವಂತರು. ಗಾಜಿನ ವಸ್ತು ಮುರಿಯಲು ಒಂದು ಕಲ್ಲು ಸಾಕು, ಮನಸ್ಸು ಮುರಿಯಲು ಒಂದು ಮಾತು ಸಾಕು. ಗೆದ್ದ ಮೇಲೆ ನಿನ್ನ ಜೊತೆ ನಡೆಯುವವರಿಗಿಂತ ಗೆಲುವಿಗಾಗಿ ನಿನ್ನ ಜೊತೆ ನಡೆದವರನ್ನು ನೆನಪಿಟ್ಟುಕೋ.
ಜೀವನದಲ್ಲಿ ಕೆಲವು ವಿಷಯಗಳನ್ನು ನೆನಪಿಟ್ಟುಕೊಳ್ಳುವುದು ಎಷ್ಟು ಮುಖ್ಯವೋ, ಕೆಲವು ವಿಷಯಗಳನ್ನು ಮರೆಯುವುದು ಅಷ್ಟೇ ಮುಖ್ಯ. ಜೀವನದಲ್ಲಿ ಬೆಲೆ ಕೊಡದ ಬಂಧಗಳನ್ನು ಬೆಳೆಸಬೇಡಿ, ಬೆಲೆ ಕೊಡುವ ಬಂಧಗಳನ್ನು ಬಿಟ್ಟು ಬಿಡಬೇಡಿ. ದೀಪದ ಬೆಲೆ ಕತ್ತಲಲ್ಲಿ ತಿಳಿಯುತ್ತದೆ, ಹಣದ ಬೆಲೆ ಬಡತನದಲ್ಲಿ ತಿಳಿಯುತ್ತದೆ, ಕುಟುಂಬದ ಬೆಲೆ ಏಕಾಂಗಿತನದಲ್ಲಿ ತಿಳಿಯುತ್ತದೆ. ನಾಲಿಗೆ ಕತ್ತಿಗಿಂತ ಹರಿತವಾದದ್ದು, ಅದು ರಕ್ತ ಸುರಿಸದೆಯೇ ಯಾವುದನ್ನಾದರೂ ನಾಶ ಮಾಡಬಲ್ಲದು. ನಿನ್ನದಲ್ಲದ್ದು ಎಂದಿಗೂ ನಿನ್ನದಾಗುವುದಿಲ್ಲ, ನಿನ್ನದಾದದ್ದು ಎಂದಿಗೂ ನಿನ್ನಿಂದ ದೂರವಾಗುವುದಿಲ್ಲ. ನೀತಿಯನ್ನು ಹೊಂದಿರುವವನು ಚಾಡಿ ಮಾತುಗಳಿಗೆ ಒಳಗಾಗುವುದಿಲ್ಲ, ಪ್ರಾಮಾಣಿಕತೆಯನ್ನು ನಂಬಿರುವವನು ಯಾರ ಆಜ್ಞೆಯಲ್ಲೂ ಇರುವುದಿಲ್ಲ. ನೀನು ಬೇಕಿಲ್ಲ ಎಂದುಕೊಂಡುವವರಿಗೆ ನೀನೇ ಬೇಕು ಎನಿಸುವಂತೆ ಮಾಡುತ್ತದೆ ಕಾಲ. ನೀರು ಇರುವವರೆಗೆ ಬಾವಿಗೆ ಬೆಲೆ, ಹಣ ಇರುವವರೆಗೆ ಮನುಷ್ಯನಿಗೆ ಬೆಲೆ. ನೀರಿಲ್ಲದ ಬಾವಿಯಲ್ಲಿ ಕಸ ಹಾಕುತ್ತಾರೆ, ಹಣವಿಲ್ಲದ ಮನುಷ್ಯನನ್ನು ಕಸದಂತೆ ನೋಡುತ್ತಾರೆ. ಬದಲಾವಣೆ ಎನ್ನುವುದು ಯೋಚಿಸಿದರೆ ಬರುವುದಿಲ್ಲ, ತೆಗೆದುಹಾಕಿದರೆ ಮಾತ್ರ ಬರುತ್ತದೆ. ಮನುಷ್ಯನ ದೊಡ್ಡತನ 6 ಅಡಿ ಎತ್ತರದಲ್ಲಿ ಇರುವುದಿಲ್ಲ, ಯೋಚಿಸಿ ಮಾತನಾಡುವ ಅರ್ಧ ಅಂಗುಲದ ನಾಲಿಗೆಯ ವಿದ್ಯೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಮನುಷ್ಯರ ಬಗ್ಗೆ ತಿಳಿಯಬೇಕೆಂದರೆ ಹಣವಿಲ್ಲದೆ ಬದುಕಿ ನೋಡಿ, ಎಲ್ಲ ಸಂಬಂಧಗಳು ತಾವಾಗಿಯೇ ಬಯಲಾಗುತ್ತವೆ. ಮರಕ್ಕೆ ಬೇರುಗಳು ಎಷ್ಟು ಮುಖ್ಯವೋ ಮನುಷ್ಯನಿಗೆ ಮೌಲ್ಯಗಳು ಅಷ್ಟು ಮುಖ್ಯ. ಯಾರ ಬಳಿಯಲ್ಲೂ ಏನನ್ನು ನಿರೀಕ್ಷಿಸಬೇಡ, ಕಡೆಗಣಿಸುತ್ತಾರೆ. ಇರುವುದರಲ್ಲೇ ತೃಪ್ತಿಪಡು, ಗೌರವದಿಂದ ತಲೆಯೆತ್ತಿ ಬದುಕು. ಯಾರಿಗೆ ನಿನ್ನ ಬೆಲೆ ಅರ್ಥವಾಗುವುದಿಲ್ಲವೋ ಅವರನ್ನು ನಿರ್ಲಕ್ಷಿಸಿ, ಯಾರು ನಿನ್ನನ್ನು ಗೌರವಿಸುತ್ತಾರೋ ಅವರನ್ನು ನಿರ್ಲಕ್ಷ್ಯ ಮಾಡಬೇಡಿ. ವಾದಿಸಿದರೆ ಯಾರಾದರೂ ಒಬ್ಬರು ಗೆಲ್ಲುತ್ತಾರೆ, ಆದರೆ ಚರ್ಚಿಸಿದರೆ ಇಬ್ಬರು ಗೆಲ್ಲುತ್ತಾರೆ, ಏಕೆಂದರೆ ಅವರ ನಡುವಿನ ಬಂಧ ಗೆಲ್ಲುತ್ತದೆ.
ವಿದ್ಯೆ ಇದೆ ಎಂದು ಗರ್ವ ಪಡಬೇಡ, ವಿದ್ಯೆ ಇಲ್ಲ ಎಂದು ನೊಂದುಕೊಳ್ಳಬೇಡ. ವಿದ್ಯೆ ಇದ್ದರೂ ಇಲ್ಲದಿದ್ದರೂ ಸಂಸ್ಕಾರವಿದ್ದರೆ ಜೀವನದಲ್ಲಿ ಮೇಲೇರುತ್ತೀಯೆ. ಸಹಾಯ ಮಾಡುವ ಗುಣವಿರುವವನು ನೆವಗಳನ್ನು ಹುಡುಕುವುದಿಲ್ಲ, ಯಾವ ಸ್ಥಿತಿಯಲ್ಲಿದ್ದರೂ ಮಾಡುತ್ತಾನೆ. ಸಹಿಸಿ ಬದುಕುವುದನ್ನು ನಿಲ್ಲಿಸಿ ಧೈರ್ಯದಿಂದ ಬದುಕಲು ಕಲಿತರೆ ಮಾತ್ರ ಈ ಸಮಾಜದಲ್ಲಿ ಬದುಕಬಹುದು. ಸುಳ್ಳಿಗೆ ಅಭಿಮಾನಿಗಳು ಹೆಚ್ಚು, ಸತ್ಯಕ್ಕೆ ಶತ್ರುಗಳು ಹೆಚ್ಚು. ಹೇಳಿದ ಮಾತು ಕೇಳಿದರೆ ಯಾರೂ ಕೆಟ್ಟು ಹೋಗುವುದಿಲ್ಲ, ಚಾಡಿ ಮಾತುಗಳನ್ನು ಕೇಳಿದರೆ ಯಾರಾದರೂ ಕೆಟ್ಟು ಹೋಗುತ್ತಾರೆ. ಅದೃಷ್ಟ ಯಾವಾಗಲೂ ನಮ್ಮ ಕೈಯಲ್ಲಿ ಇರುವುದಿಲ್ಲ, ಕೇವಲ ನಿರ್ಧಾರಗಳು ಮಾತ್ರ ನಮ್ಮ ಕೈಯಲ್ಲಿರುತ್ತವೆ. ನಾವು ತೆಗೆದುಕೊಳ್ಳುವ ನಿರ್ಧಾರಗಳೇ ನಮ್ಮ ಅದೃಷ್ಟವನ್ನು ನಿರ್ಧರಿಸುತ್ತವೆ. ಈ ದಿನ ನಾವು ಸಹಿಸುವ ನೋವಿಗೂ ಪಡುತ್ತಿರುವ ಕಷ್ಟಕ್ಕೂ ಯಾವುದಾದರೊಂದು ದಿನ ಯಾವುದಾದರೊಂದು ರೂಪದಲ್ಲಿ ದೇವರು ನಮಗೆ ಸಹಾಯ ಮಾಡುತ್ತಾನೆ. ಈ ದಿನಗಳಲ್ಲಿ ಯಾರಿಗೆ ಯಾರು ಏನೂ ಇಲ್ಲ. ನಿಮ್ಮಿಂದ ಲಾಭವಿರುವವರಿಗೆ ಮಾತ್ರ. ಯಾವ ಸಂಬಂಧವಾದರೂ ಒಮ್ಮೆ ನಿಮ್ಮಿಂದ ಲಾಭವಿಲ್ಲ ಎಂದು ತಿಳಿದರೆ ಆ ನಂತರ ನಿಮ್ಮ ಮುಖವನ್ನು ಯಾರೂ ನೋಡುವುದಿಲ್ಲ. ಎಲ್ಲ ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವಂತೆ ಮಾಡುವುದು ಜ್ಞಾನ. ಎಷ್ಟರವರೆಗೆ ನೆನಪಿಟ್ಟುಕೊಳ್ಳಬೇಕು, ಎಷ್ಟರವರೆಗೆ ಬಿಟ್ಟು ಬಿಡಬೇಕು ಎಂದು ತಿಳಿಸುವುದು ವಿವೇಕ. ಆದರೆ ವಿವೇಕವಿಲ್ಲದ ಜ್ಞಾನ ವ್ಯರ್ಥ. ಒಂದು ಒಳ್ಳೆಯ ಕೆಲಸ ಮಾಡುವಾಗ ಯಾರು ಎಷ್ಟು ಹೇಳಿದರೂ ಕೇಳಬೇಡ. ನಿನಗೆ ಇಷ್ಟವಾದದ್ದನ್ನು ಮಾಡು, ಆಗ ಮಾತ್ರ ನೀನು ಸಂತೋಷವಾಗಿ ಶಾಂತಿಯಿಂದ ಇರುತ್ತೀಯ. ಒಬ್ಬ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದಾಗಲೇ ಮಾತನಾಡಬೇಕು, ಇಲ್ಲದಿದ್ದರೆ ತಿಳಿದುಕೊಂಡು ಮಾತನಾಡಬೇಕು. ಹಾಗಲ್ಲದೆ ತಿಳಿಯದೆ ತಪ್ಪಾಗಿ ಮಾತ್ರ ಮಾತನಾಡಬಾರದು. ಕರುಣೆ ಇಲ್ಲದವರ ಬಗ್ಗೆ ಚಿಂತೆ ಬಿಡು. ನಿನ್ನ ಬಗ್ಗೆ ಎದುರಿನವರು ಏನೇ ಅಂದುಕೊಳ್ಳಲಿ ಅಸಲು ತಲೆಕೆಡಿಸಿಕೊಳ್ಳಬೇಡ. ಏಕೆಂದರೆ ಕತ್ತೆಗಳಿಗೆ ಗಂಧದ ಮರದ ವಾಸನೆ ತಿಳಿಯುವುದಿಲ್ಲ. ಕೆಲವರು ಹೇಳುವ ಮಾತುಗಳಿಗೂ ಮಾಡುವ ಕೆಲಸಗಳಿಗೂ ಅಸ್ಸಲು ಹೊಂದಾಣಿಕೆ ಇರುವುದಿಲ್ಲ. ಏಕೆಂದರೆ ಹೇಳುವುದೆಲ್ಲ ನೀತಿಗಳು, ತೆಗೆಯುವುದೆಲ್ಲ ಹಿಂದೆ ಗುಂಡಿಗಳು. ಇದು ಈಗಿನ ಲೋಕದ ರೀತಿ.
ಗೆಲುವು ಎಂದರೆ ರಾಜ್ಯಗಳಲ್ಲ, ದೇಶಗಳಲ್ಲ, ಇನ್ನೊಬ್ಬರ ಬಳಿ ಕೈ ಚಾಚದೆ, ಯಾರನ್ನೂ ಮೋಸ ಮಾಡದೆ ರಾಜರಂತೆ ಬದುಕುವುದು. ಹೊಟ್ಟೆ ತುಂಬ ತಿಂದು ಕಣ್ಣು ತುಂಬ ನಿದ್ದೆ ಮಾಡುವುದು. ಇದಕ್ಕಿಂತ ದೊಡ್ಡ ಗೆಲುವು ಯಾವುದೂ ಇಲ್ಲ. ಜನರ ದೃಷ್ಟಿಯಲ್ಲಿ ದೊಡ್ಡವನಾಗಿರಬೇಕಾಗಿಲ್ಲ, ಇಲ್ಲದಿರಬೇಕಾಗಿಲ್ಲ, ಆದರೆ ಮನಸ್ಸಾಕ್ಷಿಯ ಮುಂದೆ ಹೆಮ್ಮೆಯಿಂದ ತಲೆ ಎತ್ತಿ ಬದುಕಲು ಸಾಧ್ಯವಾದರೆ ಅದಕ್ಕಿಂತ ದೊಡ್ಡ ಜೀವನ ಇಲ್ಲ. ನಿನ್ನನ್ನು ಹೆತ್ತವರನ್ನು ಒಂಟಿಯಾಗಿಸಿ ನೀನು ಹೆತ್ತವರೊಂದಿಗೆ ಸಂತೋಷವಾಗಿದ್ದೇನೆ ಎಂದುಕೊಳ್ಳಬೇಡ. ನಾಳೆ ನೀನು ಹೆತ್ತವರು ನಿನ್ನನ್ನು ಒಂಟಿಯಾಗಿಸಿ ಅವರು ಹೆತ್ತವರೊಂದಿಗೆ ಸಂತೋಷವಾಗಿರುತ್ತಾರೆ. ನಾಳೆಯ ನಿನ್ನ ಸ್ಥಾನ ಇದೇ ಎಂದು ಮರೆಯಬೇಡ. ನೀರಿನಲ್ಲಿ ದೋಣಿ ಇರಬೇಕು, ಆದರೆ ದೋಣಿಯಲ್ಲಿ ನೀರು ಇರಬಾರದು. ಹಾಗೆಯೇ ಜೀವನದಲ್ಲಿ ನೆನಪುಗಳಿರಬೇಕು, ಆದರೆ ನೆನಪುಗಳೆಲ್ಲ ಜೀವನ ಕಳೆದು ಹೋಗಬಾರದು. ನೆನಪಿಡಿ, ಅಸೂಯೆಯಿಂದ ಬದುಕುವವರಿಗೆ ಸರಿಯಾದ ನಿದ್ದೆ ಇರುವುದಿಲ್ಲ. ಅಹಂಕಾರದಿಂದ ಬದುಕುವವರಿಗೆ ಸರಿಯಾದ ಸ್ನೇಹಿತರು ಇರುವುದಿಲ್ಲ. ಅನುಮಾನದಿಂದ ಬದುಕುವವರಿಗೆ ಸರಿಯಾದ ಜೀವನವೇ ಇರುವುದಿಲ್ಲ. ಬದುಕಿನ ಮೇಲೆ ಜವಾಬ್ದಾರಿ ಇಲ್ಲದವನಿಗೆ ಭವಿಷ್ಯದ ಮೇಲೆ ಹಕ್ಕು ಇರುವುದಿಲ್ಲ. ನಿನ್ನನ್ನು ಪರೀಕ್ಷಿಸಲು ಮಾತ್ರ ಸಂಘರ್ಷಗಳ ನಡುವೆ ತಳ್ಳುತ್ತಿರುತ್ತದೆ ಜೀವನ. ತಾಳಿದರೆ ರತ್ನದಂತೆ ಹೊಳೆಯುತ್ತೀಯೆ, ತಪ್ಪಿಸಿಕೊಂಡರೆ ಕಲ್ಲಿನಂತೆಯೇ ಉಳಿಯುತ್ತೀಯೆ. ಯಾರನ್ನೂ ಹೆಚ್ಚಾಗಿ ನಂಬಬೇಡ, ಮೋಸ ಹೋಗುತ್ತೀಯ. ಯಾರ ಬಗ್ಗೆಯೂ ಹೆಚ್ಚಾಗಿ ಯೋಚಿಸಬೇಡ, ಅವರಿಗೆ ಬೇಸರವಾಗುತ್ತೀಯ. ಹೆಚ್ಚು ಬೆಲೆ ಕೊಡಬೇಡ, ಗೌರವವನ್ನು ಕಳೆದುಕೊಳ್ಳುತ್ತೀಯ. ಸುಲಭವಾಗಿ ಸಿಗುವುದು ಏನಾದರೂ ಬೆಲೆ ಕಡಿಮೆಯಾಗಿಯೇ ಇರುತ್ತದೆ. ಕಷ್ಟಪಟ್ಟು ಸಾಧಿಸಿದ್ದಕ್ಕೆ ಮಾತ್ರ ಬೆಲೆ ಹೆಚ್ಚು. ಅದು ಬಂಧವಾಗಲಿ, ಜವಾಬ್ದಾರಿಯಾಗಿರಲಿ, ಹಣವಾಗಿರಲಿ. ಹಣವಿರುವವರ ಜೊತೆ ಅಲ್ಲ, ಗುಣವಿರುವವರ ಜೊತೆ ಸ್ನೇಹ ಮಾಡು. ನೋವಿನ ದಿನ ಮಾತ್ರ ನಿನಗೆ ಎಂದಿಗೂ ಬರುವುದಿಲ್ಲ. ಹಣಕ್ಕಿಂತ ಗುಣ ದೊಡ್ಡದು. ಹರಿದು ಹೋದ ಬಂಧಗಳಿಗೂ ನಾವು ಕೈಯಾರ ಕತ್ತರಿಸಿದ ಬಂಧಗಳಿಗೂ ತುಂಬ ವ್ಯತ್ಯಾಸವಿದೆ. ಆರಿಹೋದ ದೀಪಕ್ಕೂ ಆರಿಸಿದ ದೀಪಕ್ಕೂ ಇರುವಷ್ಟು ವ್ಯತ್ಯಾಸ. ನಿಮ್ಮನ್ನು ಕಡೆಗಣಿಸುವವರಿಂದ, ಪರಿಹಾರವಿಲ್ಲದ ಜಗಳಗಳಿಂದ, ನಿಮ್ಮ ಬೆಲೆ ತಿಳಿಯದವರಿಂದ, ನಿಮ್ಮ ಮನಸ್ಸನ್ನು ನೋಯಿಸುವ ವಿಷಯಗಳಿಂದ ಎಷ್ಟು ದೂರವಿದ್ದರೂ ಸಾಧ್ಯವೋ ಅಷ್ಟು ಆರೋಗ್ಯವಾಗಿರಲು ಸಾಧ್ಯ.